ಪದೋನ್ನತಿಯೊಂದಿಗೆ ವರ್ಗಾವಣೆಗೊಂಡಿರುವ ಸರ್ವೇಶ್ ಇವರಿಗೆ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಹೌದು, ಕಳೆದ 4.5 ವರ್ಷದಿಂದ ಶಿರಸಿ ಡಿಪೋ ಮ್ಯಾನೇಜರ್ ಆಗಿ ಕರ್ತವ್ಯ ನಿರ್ವಹಿಸಿ ಇದೀಗ ಪದೋನ್ನತಿಯೊಂದಿಗೆ ಬೆಳಗಾವಿಗೆ ವರ್ಗಾವಣೆಗೊಂಡಿರುವ ಸರ್ವೇಶ್ ಆರ್ ಇವರಿಗೆ ಇದೀಗ ಡಿಪೋದ ಸಮಸ್ತ ಕಾರ್ಮಿಕ ಮತ್ತು ಸಿಬ್ಬಂದಿ ವರ್ಗದವರಿಂದ ಗೌರವಿಸಿ ಆತ್ಮೀಯವಾಗಿ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಘಟಕದ ಸಂಚಾರ ಅಧೀಕ್ಷಕರಾದ ಮಹೇಶ್ ಜೋಗಳೇಕರ್, ಸಂಚಾರ ನಿರೀಕ್ಷಕರಾದ ರಘುಪತಿ ನಾಯ್ಕ್, ಲೆಕ್ಕಪತ್ರ ಮೇಲ್ವಿಚಾರಕರಾದ ಮಂಜುನಾಥ್ ಶೇಟ್, ಕಾರ್ಮಿಕ ಮುಖಂಡರಾದ ರತ್ನಾಕರ್ ನಾಯ್ಕ್, PS Naik, Fakirappa ಹಾಗೂ ಬಾಬು ಕಾಡಾನೆ ಮುಂತಾದವರು ಉಪಸ್ಥಿತರಿದ್ದರು.
ಒಂದು ಮಿನಿಟ್, ಒಂದು ಮಿನಿಟ್, ಒಂದು ಮಿನಿಟ್.
ಏ ಮುಸ್ತಫ ಬಿಡು.
ಅಲ್ಲಿ ವಿಡಿಯೋ ಕಳಿಸ್ಬೇಕು ನೋಡಿದ್ರೆ.
ಬಾ.